ಒಬ್ಬ ದಲಿತ ಆಗಿ ನೀನು RSS ಪರವಾಗಿ ಹೆಂಗೆ ಬರೋದಕ್ಕೆ ಸಾಧ್ಯ ಅಂತ ದಲಿತ ಸಂಘಟನೆಗಳವರು ವಿರೋಧ ಮಾಡಿದ್ವು. ಅಂಬಾರಯ್ಯ ಅಷ್ಟಗಿ ಅಂತ ಬಂದಿದ್ರು ಒಬ್ರು. ಒಬ್ಬ ದಲಿತನಾಗಿ ನೀನು ಹೆಂಗೆ RSS ಪರವಾಗಿ ಬರೋದಕ್ಕೆ ಸಾಧ್ಯ ಅಂತ ಆಶ್ಚರ್ಯ ಅಲ್ಲಿದ್ದ ದಲಿತ ಸಂಘಟನೆಗಳಿಗೆ. ಅದೆಲ್ಲ ಆಯಿತು. ಅರುಣ್ ಶ್ಯಾಮ್ ಅವರು ಹೇಳಿದ್ರು, ಅಶೋಕ್ ಪಾಟೀಲ್ ರಿಟ್ ಅರ್ಜಿದಾರರು, ಅವರ ಮನೆಯಲ್ಲಿ ಸಾವಾಗಿತ್ತು, ಆ ಕಾರಣಕ್ಕಾಗಿ ಅವರು ಬರಲಿಲ್ಲ. ಮತ್ತು ಅರ್ಜಿದಾರರೇ ಶಾಂತಿ ಸಭೆಗೆ ಬರಬೇಕು ಅಂತೇನು ಶಾಂತಿ ಸಭೆಯ ನೋಟಿಸ್ನಲ್ಲಿ ಏನು ಇರಲಿಲ್ಲ. ಅದರಲ್ಲಿ ಸಂಘಟನೆ ಪರವಾಗಿ ಯಾರು ಬರಬೇಕು ಅಂತಿತ್ತು, ಅವರು ಹೋಗಿದ್ದಾರೆ, ಅದರಲ್ಲೇನು ಅಂತ. ಕೇಂದ್ರ ಸರ್ಕಾರವನ್ನು ಪಾರ್ಟಿ ಮಾಡುವಂತೆ RSS ಅರ್ಜಿ ಸಲ್ಲಿಸಿದೆ, ಅದಕ್ಕೆ ವಿರೋಧ ಅಂತ ಶಶಿಕಿರಣ್ ಶೆಟ್ಟಿ ಅವರು ಹೇಳೋದು. ಅಂದರೆ ಗಲಾಟೆ ಆಗ್ಬೋದು, ಶಾಂತಿ ಸುವ್ಯವಸ್ಥೆ ಹಾಳಾಗ್ಬೋದು, ಲಾ ಆ್ಯಂಡ್ ಆರ್ಡರ್ಗೆ ಇಶ್ಯೂ ಆಗಬಹುದು ಅಂತ ವಾದ ಬಂತು ಮೊನ್ನೆಯ ಹಿಯರಿಂಗ್ನಲ್ಲಿ. ಆವಾಗ ಅರುಣ್ ಶ್ಯಾಮ್ ಅವರು ಹೇಳಿದ್ರು, ಭದ್ರತೆ ಕೊಡೋಕ್ಕೆ ನಿಮ್ಮ ಕೈಲಿ ಆಗಲ್ಲ ಅಂದರೆ ಕೇಂದ್ರದ ಭದ್ರತಾ ಪಡೆಗಳಿಗೆ ಹೇಳಿ, ಅವರು ಬಂದು ಭದ್ರತೆ ಕೊಡ್ತಾರೆ ಅಂತ ಹೇಳಿದ್ರು ಅವರು. RSS ಪಥಸಂಚಲನಕ್ಕೆ ಕೇಳಿದ್ದ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ ಅರುಣ್ ಶ್ಯಾಮ್ ಅವರು ಹೇಳಿದ್ರು. ನ್ಯಾಯಪೀಠ ಪ್ರಶ್ನೆ ಮಾಡ್ತು, ಅರ್ಜಿದಾರರನ್ನ ಪ್ರತಿನಿಧಿಸುವ ವ್ಯಕ್ತಿಗಳು ಬಂದಿದ್ರಲ್ವಾ ಅಂತ. ಅಂದರೆ ರಿಟ್ ಅರ್ಜಿದಾರ ಅಶೋಕ್ ಪಾಟೀಲ್ ಬಂದಿರಲಿಲ್ಲ ಅಂದಿದ್ದಕ್ಕೆ ಅವ್ರ ಪರವಾಗಿ ಯಾರೋ ಬಂದಿದ್ರಲ್ವಾ ಅಂತ ನ್ಯಾಯಪೀಠ ಕೇಳ್ತು. ಕೋರ್ಟ್ ವಿಚಾರಣೆಗೆ ಬರ್ತಿದ್ದಾರೆ, ಶಾಂತಿ ಸಭೆಗೆ ಬಂದಿಲ್ಲ ಅಂತ ಶಶಿಕಿರಣ್ ಶೆಟ್ಟಿ ಹೇಳಿದ್ರು. ಮತ್ತೊಮ್ಮೆ ನಡೆಸೋದಕ್ಕೆ ಸಾಧ್ಯವಾ ಶಾಂತಿ ಸಭೆ? ನ್ಯಾಯಪೀಠ ಕೇಳಿತ್ತು. ನನಗೆ ದಿಲ್ಲಿಗೆ ಹೋಗೋದಿದೆ, ಇನ್ನೊಂದು ಶಾಂತಿ ಸಭೆ ಮಾಡೋದಕ್ಕೆ ಕಷ್ಟ ಅಂತಂದರು ಶಶಿಕಿರಣ್ ಶೆಟ್ಟಿ ಅವರು. ಸೀನಿಯರ್ ಕೌನ್ಸಿಲ್ಗಳ ಸಭೆಯಲ್ಲಿ ಭಾಗವಹಿಸಿ ಅಂತ ಪೀಠ ಹೇಳ್ತು. ಮತ್ತೊಂದು ಶಾಂತಿ ಸಭೆ ನಡೆಸಿದ್ರೆ ಅಶೋಕ್ ಪಾಟೀಲ್ ಹಾಜರಾಗ್ತಾರೆ, ನಾವು ಹಾಜರಾಗೋದಕ್ಕೆ ತಯಾರಿದ್ದೀವಿ ಅಂತ ಅವರ ಪರ ವಕೀಲ, ಅರ್ಥಾತ್ RSS ಪರ ವಕೀಲ ಅರುಣ್ ಶ್ಯಾಮ್ ಅವರು ಹೇಳಿದ್ರು. ನವೆಂಬರ್ 5ನೇ ತಾರೀಕು ಬೆಂಗಳೂರಿನಲ್ಲಿ ಮತ್ತೊಂದು ಶಾಂತಿ ಸಭೆ ನಡೆಸೋದು ಅಂತ ಫಿಕ್ಸ್ ಆಯಿತು. ನ್ಯಾಯಪೀಠ ಹೇಳ್ತು, ಭವಿಷ್ಯದಲ್ಲಿ ಇಂಥ ವಿವಾದ ಆಗದಂಗೆ ಕ್ರಮ ಕೈಗೊಳ್ಳಿ, ನವೆಂಬರ್ 7ಕ್ಕೆ ಶಾಂತಿ ಸಭೆಯ ವರದಿಯನ್ನು ನಮಗೆ ಕೊಡಿ ಅಂತ. ನವೆಂಬರ್ 5ಕ್ಕೆ ಶಾಂತಿ ಸಭೆ, 7ನೇ ತಾರೀಕು ಅದರ ವರದಿಯನ್ನು ಸಲ್ಲಿಕೆ ಮಾಡಿ ಅಂತೇಳಿ 7ನೇ ತಾರೀಕಿಗೆ ಅರ್ಜಿಯ ವಿಚಾರಣೆಯನ್ನು ಮುಂದೂಡಿದ್ರು. ಇದರ ಅರ್ಥ ಏನು? 2ನೇ ತಾರೀಕು ಚಿತ್ತಾಪುರದಲ್ಲಿ ಶಾಂತಿ ಸಭೆ ನಡೆಯೋದಿಲ್ಲ, RSS ಪಥಸಂಚಲನ ನಡೆಯೋದಿಲ್ಲ. ಏನೇ ಆಗದಿದ್ರೂ 7ನೇ ತಾರೀಕು ನಂತರನೇ. 7ನೇ ತಾರೀಕು ವಿಚಾರಣೆ ನಡೆದು ಪಥಸಂಚಲನಕ್ಕೆ ಅವಕಾಶ ಕೊಡಿ ಅಂತೇನಾದರೂ ಹೈಕೋರ್ಟ್ ಹೇಳಿದ್ರೆ 9, 10 ಆ ನಂತರ ಆಗುತ್ತದೆ, 2ನೇ ತಾರೀಕಂತೂ ನಡೆಯೋದಿಲ್ಲ ಅಂತ. ನೋಡಿ, ಇದನ್ನೆಲ್ಲ ನೋಡಿದಾಗ ಒಂದೊಂದು ಸಲ ಅನ್ಸೋದು, ಈಗ ರಾಜ್ಯದಲ್ಲಿ 450 ಪಥಸಂಚಲನಗಳು ನಡೆದಿದ್ದಾವಂತೆ, ಅವರು ಕೋರ್ಟ್ನಲ್ಲಿ ಹೇಳಿದ್ದದು. 450 ಪಥಸಂಚಲನ ನಡೆದಿದ್ದಾವೆ, ಎಲ್ಲೂ ಒಂದು ಗಲಾಟೆ ಆಗಿಲ್ಲ ಎಲ್ಲೂ. ಮತ್ತು ಚಿತ್ತಾಪುರದಲ್ಲಿ ಯಾಕೆ ಹಿಂಗೆ ಮಾಡ್ತಿದ್ದೀರಿ ಅಂತ ಅರ್ಜಿದಾರರು ಕೇಳೋದು. ಆ 450 ಪಥಸಂಚಲನದ ಪೈಕಿ if I am not wrong, ಒಂದೇ ಒಂದು ಪಥಸಂಚಲನ ನಡೀತು ಅಂತ ಸ್ಟೇಟ್ ಲೆವೆಲ್ ಮಾಧ್ಯಮದಲ್ಲಿ ಸುದ್ದಿ ಆಗಿಲ್ಲ.